ಇಂಧನ ಬೆಲೆ ಏರಿಕೆ ವಿರೋಧಿಸಿ ವಿರಾಜಪೇಟೆಯಲ್ಲಿ ಬಿಜೆಪಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಕ್ಷೇತ್ರದ ಶಾಸಕ ಪೊನ್ನಣ್ಣ ಅವರ ಪ್ರತಿಕೃತಿ ದಹಿಸಿರುವುದು ತೀರಾ ಶೋಚನೀಯ ಎಂದು ಮಾಜಿ ಶಾಸಕಿ ವೀಣಾ ಅಚ್ಚಯ್ಯ ಬೇಸರ ಹೊರಹಾಕಿದ್ದಾರೆ. ಪೊನ್ನಣ್ಣ ಅಧಿಕಾರಕ್ಕೇರಿ ಕೇವಲ ಒಂದು ವರ್ಷವಾಗಿದ್ದು, ಸಜ್ಜನ ಶಾಸಕರು ಜಿಲ್ಲೆಯ ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಬಿಜೆಪಿ ಪ್ರತಿಕೃತಿ ದಹನಕ್ಕೆ ಇಳಿದು ತನ್ನ ವಿಕೃತ ಮನಸ್ಸನ್ನು ತೆರೆದಿಟ್ಟಿದೆ. ಶವ ಸಂಸ್ಕಾರದಲ್ಲೂ ಕೊಡವರು ತಮ್ಮ ಪದ್ಧತಿ ಪರಂಪರೆಗಳನ್ನು ಮರೆಯುವುದಿಲ್ಲ. ಹುಲ್ಲಿನ ಪ್ರತಿಕೃತಿಗೆ ಪೊನ್ನಣ್ಣ ಅವರ ಫೋಟೋ ಅಂಟಿಸಿ ದಹಿಸಲಾಗಿದೆ. ಇದರಲ್ಲಿ ಕೆಲವು ಕೊಡವರೇ ಭಾಗಿಯಾಗಿರುವುದು ನೋವು ತಂದಿದೆ ಎಂದು ವೀಣಾ ಅಚ್ಚಯ್ಯ ಹೇಳಿದರು. ಈ ರೀತಿಯ ಪ್ರತಿಭಟನೆಗೆ ಬಿಜೆಪಿಯಲ್ಲೇ ವಿರೋಧ ವ್ಯಕ್ತವಾಗಿದ್ದು, ಕೊಡಗಿನಾದ್ಯಂತ ವಿರೋಧಕ್ಕೆ ಕಾರಣವಾಗಿದೆ ಎಂದು ವೀಣಾ ಅಚ್ಚಯ್ಯ ಹೇಳಿದರು. ಕೊಡವ ಸಂಸ್ಕೃತಿಯ ಸೀರೆಯುಟ್ಟಿದ್ದ ಕಾಂತಿ ಸತೀಶ್, ಪದ್ಮಿನಿ ಪೊನ್ನಪ್ಪ, ಯಮುನಾ ಚಂಗಪ್ಪ ಅವರಂಥ ಸಂಭಾವಿತರೇ ಈ ಕೃತ್ಯದಲ್ಲಿ ಭಾಗಿಯಾಗಿರುವುದು ಮತ್ತು ಶಾಸಕ ಸುಜಾ ಕುಶಾಲಪ್ಪ ಸಮ್ಮುಖದಲ್ಲೇ ಪ್ರಕರಣ ನಡೆದಿರುವುದು ಖಂಡನೀಯ. ಕಾಂಗ್ರೆಸ್ ಕೂಡ ಅನೇಕ ಪ್ರತಿಭಟನೆಗಳಲ್ಲಿ ಭಾಗಿಯಾಗಿದ್ದರೂ ಇಷ್ಟೊಂದು ಖಂಡನಾರ್ಹ ಪ್ರತಿಭಟನೆ ನಡೆಸಿಲ್ಲ. ಮಾಜಿ ಶಾಸಕರಾದ ಕೆಜಿ ಬೋಪಯ್ಯ, ಸುನೀಲ್ ಸುಬ್ರಹ್ಮಣಿ, ಅಪ್ಪಚ್ಚು ರಂಜನ್ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳದಿರುವುದಕ್ಕೆ ಧನ್ಯವಾದ ಹೇಳುವುದಾಗಿ ವೀಣಾ ಅಚ್ಚಯ್ಯ ತಿಳಿಸಿದರು. ಬಿಜೆಪಿ ತನ್ನ ವರ್ತನೆಯಿಂದಲೇ ಕೊಡಗಿನಲ್ಲಿ ನಿರ್ನಾಮವಾಗಲಿದೆ ಎಂದ ವೀಣಾ ಅಚ್ಚಯ್ಯ, ಒಂದು ವರ್ಷದ ಅವಧಿಯಲ್ಲಿ ಇಬ್ಬರೂ ಶಾಸಕರು ಜನಪರ ಕೆಲಸಗಳಿಂದ ಹೆಸರು ಗಳಿಸುತ್ತಿರುವುದನ್ನು ಸಹಿಸದ ಬಿಜೆಪಿ ರಾಜಕೀಯ ಮಾಡುತ್ತಿದೆ ಎಂದು ಆರೋಪಿಸಿದರು. ಪೊನ್ನಣ್ಣ ಅವರಿಂದ ಬಿಜೆಪಿಯವರು ನೆರವು ಪಡೆಯುತ್ತಿದ್ದಾರೆ ಎಂದ ವೀಣಾ, ಇದೀಗ ಯಾವ ನೈತಿಕತೆ ಇಟ್ಟುಕೊಂಡು ಬಿಜೆಪಿ ಕಾರ್ಯಕರ್ತರು ಪೊನ್ನಣ್ಣ ಮನೆ ಮುಂದೆ ನೆರವಿಗೆ ಹೋಗುತ್ತಾರೆ ಎಂದು ತೀಕ್ಷ್ಣವಾಗಿ ಪ್ರಶ್ನಿಸಿದರು.
ಪೊನ್ನಣ್ಣನವರ ಪ್ರತಿ ಪ್ರತಿಕೃತಿಯನ್ನು ದಹನ ಮಾಡಿದ್ದು ಅಂತ ನಮಗೇನು ಬೇಸರ ಇಲ್ಲ. ಆದರೆ ಕೊಡಗಿನ ಕೊಡವರ, ಅದು ಕೆಲವೇ ಕೆಲವು ಬಿ ಜೆ ಪಿಯವರು, ಅಂದರೆ ಎಲ್ಲ ಬಿ ಜೆ ಪಿಯವರಿಗೆ ಇದು ಅನ್ವಯಿಸೋದಿಲ್ಲ, ಅಲ್ಲಿ ಸೇರಿದಂತಹ ಕೊಡವರಿಗೆ ಇದು ಅನ್ವಯಿಸುತ್ತೆ. ಅವರ ಒಂದು ಮನಸ್ಥಿತಿಯನ್ನು ಯೋಚನೆ ಮಾಡಿದರೆ ನಿಜಕ್ಕೂ ಆಶ್ಚರ್ಯಕರವಾಗುತ್ತೆ. ನಮ್ಮ ಕಾವೇರಿ ಮಾತೆಯ ಮಡಿಲಲ್ಲಿ, ಕಾವೇರಿಯನ್ನು ಪೂಜಿಸುವಂತಹ ಮಡಿಲಲ್ಲಿ, ಕೊಡವರ ಹೆಮ್ಮೆಯ ನಾಡಾದಂತಹ ಈ ಕೊಡಗಿನಲ್ಲಿ ಇಂತಹ ಒಂದು ಪರಿಸ್ಥಿತಿ ನನಗೆ ತಿಳಿದ ಮಟ್ಟಿಗೆ ಯಾವುದು ಯಾವತ್ತೂ ಕೂಡ ಬಂದಿರಲಿಲ್ಲ. ಏನು ಹತಾಶ ಮನೋಭಾವನದಿಂದ ಇವತ್ತು ಪೊನ್ನಣ್ಣವರ ಮೇಲೆ ಆ ರೀತಿಯ ಒಂದು ವರ್ತನೆಯನ್ನು ಅವರು ಮಾಡಿದ್ದಾರೆ, ಅದನ್ನು ಸಂಪೂರ್ಣ ಕೊಡಗಿನ ಜನರು ಖಂಡಿಸ್ತಾ ಇದ್ದಾರೆ. ಜೊತೆಗೆ ಬಿ ಜೆ ಪಿಯಲ್ಲಿ ಕೂಡ ಹಲವರು ಅದನ್ನು ಖಂಡಿಸ್ತಾ ಇದ್ದಾರೆ ಇವರ ವರ್ತನೆಯನ್ನು. ಬಿ ಜೆ ಪಿಯವರು ಎಲ್ಲರೂ ಒಪ್ಕೊಂಡಿಲ್ಲ ಈ ಒಂದು ವರ್ತನೆ ನ ಅವರು ಕೂಡ ಖಂಡಿಸ್ತಾ ಇದ್ದಾರೆ. ಪ್ರತಿಯೊಬ್ಬ ಮನೆ ಮನೆಗಳಲ್ಲೂ ಕೂಡ ಇವತ್ತು ಕೊಡಗು ಜಿಲ್ಲೆಯಾದ್ಯಂತ ಅದು ಪಕ್ಷ ಭೇದ ಮರೆತು ಕೊಡವರೇ ಅಲ್ಲ, ಇಲ್ಲಿ ಏನು ನಮ್ಮಲ್ಲಿ ನೆಲೆಸಿದಂಥ ಪ್ರತಿಯೊಬ್ಬರು ಕೂಡ ಅದನ್ನು ಖಂಡಿಸುವಂಥ ಪರಿಸ್ಥಿತಿಯನ್ನು ಇವತ್ತು ಬಿ ಜೆ ಪಿಯವರು ತಂದುಕೊಟ್ಟಿದ್ದಾರೆ. ಇದು ಬಿ ಜೆ ಪಿಯ ಒಂದು ಅವನತಿಗೆ ದಾರಿ ಅಂತಲೂ ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನನಗನ್ನಿಸುತ್ತೆ ಇವತ್ತು ಅಲ್ಲಿ ನೆರೆದಂತಹ ಮಹಿಳೆಯರು ಕೊಡವ ಸೀರೆಯನ್ನು ಕೂಡ ಉಟ್ಕೊಂಡಿದ್ರು.
ಶ್ರೀಮತಿ ಪದ್ಮಿನಿ ಪೊನ್ನಪ್ಪನವರು, ಶ್ರೀಮತಿ ಕಾಂತಿ ಸತೀಶ್ ಅವರು, ಶ್ರೀಮತಿ ರೀನಾ ಪ್ರಕಾಶ್ ಅವರು, ಇವರೆಲ್ಲ ರಾಜಕೀಯದಲ್ಲಿ ತುಂಗತ ಸ್ಥಾನಕ್ಕೆ ಏರಿ ಜನರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡುವಂತಹ ಒಂದು ಒಂದು ವ್ಯವಸ್ಥೆಯಡಿಯಲ್ಲಿ ಬಂದಂತಹ ಮಹಿಳೆಯರು. ಇವರಿಗಾದರೂ ಗೊತ್ತಾಗಬೇಕಾಗಿತ್ತು. ಒಂದು ಉತ್ತಮವಾದ ಬಾಂಧವ್ಯವನ್ನು ಹೊಂದಿದಂತಹ ಮಹಿಳೆಯರು ಇವತ್ತು ಆ ಸಂದರ್ಭದಲ್ಲಿ ಎಲ್ಲರೂ ಮುಖದಲ್ಲಿ ಒಂದಿಷ್ಟು ಬೇಸರವೂ ಕೂಡ ಇಲ್ಲದೆ ಅವರೆಲ್ಲ ಪೊನ್ನಣ್ಣನವರ ಒಂದು ಪ್ರತಿಕೃತಿ ದಹನ ಮಾಡುವಂತಹ ಸಂದರ್ಭದಲ್ಲಿ, ಜೊತೆಗೆ ಇನ್ನೂ ಅನೇಕ ಮಹನೀಯರು ಕೂಡ ಇದ್ದರು. ಅವರ ಹೆಸರನ್ನೆಲ್ಲ ಹೇಳಕ್ಕೆ ನನಗೂ ಬೇಜಾರಾಗುತ್ತೆ. ಯಾಕೆ ಅಂತ ಹೇಳಿದರೆ ಪ್ರತಿಭಟನೆ ಮಾಡುವುದು ಎಲ್ಲರ ಹಕ್ಕು ಕೂಡ, ಎಲ್ಲರೂ ಮಾಡ್ಬೋದು. ಆದರೆ ಒಬ್ಬ ಜನಪ್ರತಿನಿಧಿ ಇವತ್ತು ಕೊಡಗಿನ ಇತಿಹಾಸದಲ್ಲೇ ನಾವು ಕೂಡ ವಿರೋಧ ಪಕ್ಷದಲ್ಲಿರುವಂಥ ಸಂದರ್ಭದಲ್ಲಿ ನಾವು ಕೂಡ ಪ್ರತಿಭಟನೆ ಮಾಡಿದ್ದೇವೆ. ಅದೇ ವಿರೋಧ ಪಕ್ಷದಲ್ಲಿ ಇದ್ದಂತಹ ಪರಿಸ್ಥಿತಿಯಲ್ಲಿ ಅವರಿಗೂ ಕೂಡ ಅಭಿಮಾನ ಅಂತ ಹೇಳೋದು ಎಲ್ಲ ಇದ್ದೇ ಇರಬೇಕು. ಪ್ರತಿಯೊಂದು ದಿವಸ ರಾಜಕೀಯ ಮಾಡೋಕ್ಕೂ ಆಗೋದಿಲ್ಲ. ಅದು ಯಾರೋ ವಾಟ್ಸಪ್ಪಲ್ಲಿ ಕೂಡ ಹಾಕಿದ್ರು, ಇಡೀ ಕೊಡಗಿನ ಕೊಡವರು ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಸಂಬಂಧ ಹೊಂದಿದವರು ಕೊಡಗಿನ ಕೊಡವರು ಅಂತ. ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗಿತ್ತು.
ಬಿಜೆಪಿಯ ಪ್ರತಿಭಟನೆ ಬಗ್ಗೆ ತಕರಾರಿಲ್ಲ, ಆದರೆ ಶಾಸಕ ಪೊನ್ನಣ್ಣ ಅವರ ಪ್ರತಿಕೃತಿ ದಹಿಸಿದ್ದು ತಪ್ಪು. ಕೊಡವರು ಸಾವಿನ ಸಂದರ್ಭ ಮೃತದೇಹಕ್ಕೆ ದಟ್ಟಿ ಕುಪ್ಪಸ ಹಾಕುತ್ತಾರೆಂಬ ಕನಿಷ್ಠ ಜ್ಞಾನವೂ ಪ್ರತಿಭಟನಾಕಾರರಿಗೆ ಇರಲಿಲ್ಲ ಎಂದ ವೀಣಾ, ದೇವರು ಪೊನ್ನಣ್ಣ ಅವರಿಗೆ ಆಯುರಾರೋಗ್ಯ ನೀಡಿ ಹರಸಲಿ ಎಂದು ಕೇಳಿಕೊಂಡರು.